ಕ್ರಿಕೆಟ್ ಲೋಕದ ಬ್ಯೂಟಿಫುಲ್ ಜೋಡಿ ಅಂದ್ರೆ ಟೀಂ ಇಂಡಿಯಾದ ಕಿಂಗ್ viratkohli ಅನುಷ್ಕಾ ಶರ್ಮಾ. ಕೋಟ್ಯಾಂತರ ಪ್ರೇಮಿಗಳಿಗೆ ಈ ವಿರುಷ್ಕಾ ಜೋಡಿ ಮಾದರಿ. ಇವರಲ್ಲಿರೋ ಅಗಾಧವಾದ ಪ್ರೀತಿ, ನಂಬಿಕೆ, ಹೊಂದಾಣಿಕೆ, ಅನ್ಯೋನ್ಯತೆ ನೋಡಿದವರೆಲ್ಲ ವಾವ್ ಅಂತಾರೆ, ಇದ್ರೆ ಹೀಗಿರ್ಬೇಕು ಅಂತಾರೆ. ಈ ಬ್ಯೂಟಿಫುಲ್ ದಂಪತಿ ವಾಸ ಮಾಡ್ತಾ ಇರೋ ಐಷಾರಾಮಿ ಬಂಗಲೆ ನೋಡಿದವರು ಬೆರಗಾಗ್ತಾ ಇದ್ದಾರೆ. ಅಬ್ಬಾ, ಅರಮನೆ ಇದು ಅತ್ಯಂತ ವೈಭವೋಪೇತ ಅರಮನೆ. ಒಂದೊಂದು ಪೀಠೋಪಕರಣಗಳು, ವಸ್ತುಗಳು, ಚಿತ್ರಗಳು ಅಷ್ಟೇ ಯಾಕೆ, ನಡೆದಾಡುವ ನೆಲವೂ ಕೂಡ ಕಣ್ಮನ ಸೆಳೆಯುತ್ತೆ. ಜೀವನದಲ್ಲಿ ಒಂದು ದಿನವಾದ್ರೂ ಇಂತಹ ಬಂಗಲೆಯಲ್ಲಿ ವಾಸ ಮಾಡಬೇಕು ಅಂತ ಅನ್ಸುತ್ತೆ. ಈ ಬಂಗಲೆ ಇಷ್ಟು ಸುಂದರವಾಗಿ ಕಂಗೊಳಿಸೋದಕ್ಕೆ ಕಾರಣ ವಿರಾಟ್ ಅನುಷ್ಕಾ ದಂಪತಿಯ ಸುಂದರ ಕನಸು.
उस हाथ को तुम थाम लो।
ತಾವು ಕಂಡ ಕನಸಿನಂತೆ ಹರಿಯಾಣದ ಗುರುಗ್ರಾಮ್ನಲ್ಲಿ ಇಂಥದೊಂದು ಅದ್ದೂರಿಯ ಮನೆ ಕಟ್ಟಿಸಿದ್ದಾರೆ. ವಿರುಷ್ಕಾ ದಂಪತಿ ಕಟ್ಟಿಸಿರೋ ಈ ಭವ್ಯ ಬಂಗಲೆ ಇರೋದು ಗುರುಗ್ರಾಮ್ನ ಡಿಎಲ್ಎಫ್ ಸಿಟಿ ಫೇಸ್ 1ನೇ ಹಂತದಲ್ಲಿ. ಬರೋಬ್ಬರಿ 1000 ಚದರ ಅಡಿ ವಿಸ್ತೀರ್ಣದಲ್ಲಿ ತಲೆ ಎತ್ತಿರೋ ಈ ಮನೆಯ ಬೆಲೆ ಕೇಳಿದ್ರೆ ನಿಜಕ್ಕೂ ಅಚ್ಚರಿ ಪಡ್ತೀರಾ. ವಿರುಷ್ಕಾ ಜೋಡಿಯ ಕನಸಿನ ಮನೆಯ ಬೆಲೆ 80 ಕೋಟಿ. viratkohli ಹೊಂದಿರುವ ಆಸ್ತಿಗಳಲ್ಲಿ ಇದು ಅತ್ಯಂತ ದುಬಾರಿ. ಮನೆಯೊಳಗೆ ಕಾಲಿಟ್ರೆ ಯಾವುದೋ ಹೈ ಟೆಕ್ನಾಲಜಿ ಲೋಕಕ್ಕೆ ಕರೆದೊಯ್ಯುತ್ತೆ. ಮೆಟ್ಟಿಲುಗಳ ತಡೆ ಗೋಡೆ ಗಾಜಿನಿಂದ ನಿರ್ಮಿಸಲಾಗಿದೆ. ಗೋಡೆಗಳ ಮೇಲಿನ 3 ಚಿತ್ರಗಳು ಮೂಕ ವಿಸ್ಮಿತರನ್ನಾಗಿಸುತ್ತೆ. ಬ್ಲ್ಯಾಕ್ ಅಂಡ್ ವೈಟ್ ಕಾಂಬಿನೇಷನ್ನಲ್ಲಿರೋ ನೆಲದ ಹಾಸು ಕೂಡ ಅಮೃತ ಶಿಲೆಯಿಂದ ಕೂಡಿದೆ. ಸ್ವರ್ಗದಂತಿರೋ ವಿರುಷ್ಕಾ ಮನೆಯಲ್ಲಿ ಹತ್ತಾರು ಸ್ಪೆಷಾಲಿಟಿಗಳಿವೆ. ಮನೆಯ ಮೇನ್ ಅಟ್ರಾಕ್ಷನ್ ಅಂದ್ರೆ ಹ್ಯಾಂಗಿಂಗ್ ಪೂಲ್. ವಿರಾಟ್ ಅನುಷ್ಕಾ ವಿಶೇಷವಾಗಿ ತೂಗುವ ಸ್ವಿಮ್ಮಿಂಗ್ ಪೂಲ್ ಮಾಡಿಸಿದ್ದಾರೆ. ಇದು ವಿಶಾಲವಾಗಿ ಹರಡಿಕೊಂಡಿರೋ ಗಾರ್ಡನ್ ಏರಿಯಾದ ಪಕ್ಕದಲ್ಲಿದೆ. ಅಷ್ಟೇ ಅಲ್ಲ, ಫ್ರೆಂಡ್ಸ್, ಕಸಿನ್ಸ್, ಫ್ಯಾಮಿಲಿ ಮೆಂಬರ್ಸ್ ಮನೆಗೆ ಬಂದ್ರೆ ಗೆಟ್ ಟುಗೆದರ್ ಪಾರ್ಟಿ ಮಾಡೋಕೆ ಹಾಲ್, ಫ್ರೆಂಡ್ಸ್ ಜೊತೆ ಚಿಲ್ ಮಾಡೋಕೆ ಬಾರ್ ಏರಿಯಾ ಕೂಡ ಇದೆ. ಹೀಗೆ ಮನೆ ಒಂದೊಂದು ಭಾಗವನ್ನು ವಿಶೇಷವಾಗಿ ನಿರ್ಮಿಸಲಾಗಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.